ಬಾಸ್ ರೀ.
ಬಾಳು, ಆರಾಮದಿರಿ?
ಹಾಂ, ಆರಾಮಿದ್ರಿ ಬಾಸ್.
ನಿನ್ನೆ ನಾನೊಂಚೂರು ಊರಾಗಿರ್ಲಿಲ್ಲ.
ಹಾಂ ರೀ ಬಾಸ್.
ಅದಕ್ಕೆ ನಿನ್ನೆ ನಿಮ್ ಬರ್ತಡೇ ಇದ್ದಿದ್ದು ಗೊತ್ತಾಗಿಲ್ಲ. ಅದಕ್ಕೆ ಇವತ್ತು ಫೋನ್ ಮಾಡಿ ನಿಮ್ಗೆ ಜನ್ಮದಿನದ ಶುಭಾಶಯಗಳು ತಿಳಿಸ್ಬೇಕಂತ ಹೇಳಿ ಫೋನ್ ಮಾಡಿದ್ದೆ.
ಹಾಂ ಹಾಂ, ಧನ್ಯವಾದಗಳು ಬಾಸ್. ನಿಮ್ಮ ಆಶೀರ್ವಾದ ನಮ್ಮ ಮ್ಯಾಗ ಹಿಂಗೆ ಇರಲಿ.
ಇಲ್ಲ, ಯಾವತ್ತು ಯಾವತ್ತೂ ಕೂಡ ಕರ್ನಾಟಕ ರಕ್ಷಣಾ ವೇದಿಕೆ ನಿಮ್ ಜೊತೆ ಇರ್ತೀರಿ. ರಾಜ್ಯದ ಕಾರ್ಯಕರ್ತರೆಲ್ಲ ನಿಮ್ ಜೊತೆ ಅದಾರ. ಆ ಭಗವಂತ ನಿಮ್ಗೂ ನಿಮ್ ಕುಟುಂಬಕ್ಕೂ ಒಳ್ಳೇದನ್ ಮಾಡ್ಲಿ, ಇವರ ಆರೋಗ್ಯವನ್ನ ಕೊಡ್ಲಿ.
ಹಾಂ ರೀ. ಹಾಂ,
ಮತ್ತೊಮ್ಮೆ ನಿಮಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು ಬಾಳು.
ಧನ್ಯವಾದಗಳು ಬಾಸ್.
ಓಕೆ, ಒಳ್ಳೇದಾಗ್ಲಿ ಬಾಳು.
ಹಾಂ.
ಸರಿಯಪ್ಪ, ನಿನ್ನೆ ಊರಾಗಿರ್ಲಿಲ್ಲ, ಅದಕ್ಕೆ ಇವತ್ತು.
ಹಾಂ ಸರ್. ಹಾಂ, ಊರಾಗ ಇದೇನು ರೀ.
ಅದೆಲ್ಲ ನಾನಿರ್ಲಿಲ್ಲ ನಿನ್ನೆ, ಗೊತ್ತಾಗಿಲ್ಲ ನಿನ್ ಬರ್ತಡೇ, ಇವತ್ತು ಗೊತ್ತಾತ.
ಹಾಂ ಹಾಂ ಹಾಂ, ಆಯ್ತು ರೀ ಬಾಸ್.
ಒಳ್ಳೇದಾಗ್ಲಿ ಬಾಳು.
ಹಾಂ, ಆಯ್ತು. ಇಲ್ಲ ರೀ ಬಾಸ್.
ಹೇಳ್ರಿ.
ಹಾಂ.
ಕನ್ನಡಕ್ಕಾಗಿ ಜನನ.